ರಾವ್ಲಿ ಮಿಲ್ಡಿಯವರ ಕೆ.ಡಿ. ಜಾಜ್ ಹೋಗ್ವೆ ಇશ્વર ಕಂದರಿಯವರ उपाध्यक्षರಂತ ಕಾರ್ಯದಕ್ಷರಂತ ಜನಸೀತರವರ ಉದಾರ ಪರಿಷತ್ತಿನಲ್ಲಿ सरक मुख्य सचेतर सलीम अहमद नज़ीर अहमदम आंजने इतर राज्य ॾक पीय ಜಿಲ್ಲಾ ಕಾಂಗ್ರೆಸ್ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಎಲ್ಲ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷತೆಗಳೇ ನಂತರ ಮುಖಂಡರುಗಳೇ ಕಾರ್ಯಕರ್ತ ಬಂಧುಗಳೇ ತಾಯಿದು ಇವತ್ತು ಇವಗತ್ತ ರಾಜೀವ್ ಗಾಂಧಿಯು ಮಾಜಿ ಪ್ರಧಾನಮಂತ್ರಿ ಅವರ ದಿನಮಚಿನ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ ಹಾಗೆಯೇ ಇವತ್ತೇ ಮಾಜಿ ಮುಖ್ಯಮಂತ್ರಿಗಳಾದಂತ ದಿವಂಗತ ದೇವರ ಜರುಸಿನಾಚರಣೆ ಅದನ್ನು ಕೂಡ ಆಚರಣೆ ಮಾಡ್ತಾ ಇದ್ದೀವಿ ರಾಜೀವ್ ಗಾಂಧಿ ಅವರು ಬಹಳ ಚಿಕ್ಕ ವಯಸ್ಸಿನಲ್ಲೇ ಈ ದೇಶದ ಪ್ರಧಾನಮಂತ್ರಿ ಅವರು ಪ್ರಧಾನಮಂತ್ರಿಗಳಾಗಿದ್ದಾಗ ಆಧುನಿಕ ಭಾರತದ ಕನಸನ್ನ ಕಂಡಿದ್ದು ಮತ್ತೆ ಈ ದೇಶದ

ಅವರ ಬೆಳವಣಿಗೆಗೆ ಕಾರಣಕರ್ತರಾಗಿ ಮತ್ತೆ ಕೂಡ ಸಾಮಾಜಿಕ ನ್ಯಾಯ ಪರವಾಗಿ ದೇಶದಲ್ಲಿ ಬದಲಾವಣೆ ಆಗಬೇಕು ಎಲ್ಲರಿಗೂ ಕೂಡ ಸಮಾನ ಅವಕಾಶಗಳು ಸಿಕ್ಕಬೇಕು ನಾವು ಸಂವಿಧಾನದಲ್ಲೂ ಕೂಡ ಅದನ್ನ ಹೇಳ್ಕೊಂಡಿದ್ದೀವಿ ಯಾವುದೇ ಜಾತಿ ಧರ್ಮ ಭಾಷೆ ಪ್ರಾದೇಶಿಕ ಪ್ರಾದೇಶಿಕತೆ ಎಲ್ಲೇ ಇದ್ದರೂ ಕೂಡ ಭಾರತೀಯರು ಒಗ್ಗಟ್ಟಾಗಿರಬೇಕು ಮತ್ತು ಎಲ್ರಿಗೂ ಕೂಡ ಸಮಾನ ಅವಕಾಶಗಳು ಸಿಗ್ತದೆ ಇದರ ಕನಸನ್ನು ಅದರಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ನ್ಯಾಯ ಸಿಗಬೇಕು ಮಹಿಳೆಯರು ಕೂಡ ರಾಜಕೀಯ ಕ್ಷೇತ್ರದಲ್ಲಿ ಅವರಿಗೆ ಪಾಲು ಪಾಲು ಸಿಕ್ಕಬೇಕು ಆಗ ಮಾತ್ರ ಸಮಾಜದಲ್ಲಿ ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಹಾಗಾಗಿ ಎಪ್ಪತ್ತ ಮೂರು ಎಪ್ಪತ್ನಾಲ್ಕು ತಿದ್ದುಪಡಿಗಳನ್ನು ಸಂವಿಧಾನಕ್ಕೆ ತಗಬೇಕು ಸ್ಥಳೀಯ ಸಂಸ್ಥೆಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿ ಸಿಕ್ಕು ಅಂದರೆ ರಾಜಕೀಯವಾಗಿ ಮೀಸಲಾತಿ ಸಿಕ್ಕಿ ಅವರು ಕೂಡ ಸಕ್ರಿಯವಾಗಿ ರಾಜಕೀಯದಲ್ಲಿ ಪಾಲ್ಗೊಳ್ಳಬೇಕು ಅಂತ ಅದಕ್ಕಾಗಿ ಎಪ್ಪತ್ಮೂರು ಎಪ್ಪತ್ನಾಲ್ಕು ತಿಂಪುಣಿಗಳು ಬಹುಶಃ ಈ ದೇಶದಲ್ಲಿ ಏನಾದರೂ ಮಹಿಳೆಯರಿಗೆ ರಾಜಕೀಯದಲ್ಲಿ ಪಾಲ್ ಸಿಕ್ಕಿದ್ದಾರೆ ಸ್ಥಳೀಯ ಸಂಸ್ಥೆ ಈ ತಿದ್ದುಪಡಿಗಳು ಕಾರಣ ಸಂವಿಧಾನಕ್ಕೆ ತರಬೇತಿ ಕಾರಣ ಅಂತ ಸಾಧ್ಯ ಭಾರತೀಯ ಜನತಾ ಪಕ್ಷ ಎಷ್ಟೇ ನಾವು ಮಹಿಳೆಯರ ಪರವಾಗಿದ್ದೀವಿ ಹಿಂದುಳಿದವರು ಪರವಾಗಿದ್ದೀವಿ ದಲಿತರ ಪರವಾಗಿದ್ದೀವಿ ಅಲ್ಪಸಂಖ್ಯಾತರ ಪರವಾಗಿದ್ದೀವಿ ಯಾಕಂದ್ರೆ ನರೇಂದ್ರ ಮೋದಿಯವರು ಪದೇ ಪದೇ ಹೇಳ್ತಾರೆ ಬಿಜೆಪಿಯವರು ಕೂಡ ಅದನ್ನ ಒಂದು ರೀತಿ ಬಾಯ್ಪಾಠ ಮಾಡ್ಕೊಂಡು ರೀತಿ ಹೇಳ್ತಾರೆ ಅದು ಸಬ್ ಕ ಸಾ ಸಬ್ ಕ ವಿಕಾಸ್ ಅಲ್ಲ ಸಬ್ ವಿನಾಶ ಯಾವತ್ತೂ ಕೂಡ ಅವರು ಬಡವರು ದಲಿತರು ಸಂಖ್ಯೆ ಬಿಜೆಪಿಯವರು ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧವಾಗಿ ಬಡವರಿಗೆ ಯಥಾಸ್ಥಿತಿನಲ್ಲೇ ಇರಬೇಕು ಅವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬರಬಾರದು ಅನ್ನೋದನ್ನು ಕೇಳ್ತಾರೆ ಹಾಗಾಗಿನೇ ಇವತ್ತಿನಿಂದಲ್ಲ ಆರ್ ಎಸ್ ಎಸ್ ಸಾವಿರದ ಒಂಬೈನೂರ ಇಪ್ಪತ್ತೈದ್ ಪ್ರಾರಂಭ ಆಯ್ತಲ್ಲ ಅವತ್ತಿನಿಂದ ಕೂಡ ಹೇಳ್ತಾ ಇದ್ರೆ ಮೊದ್ಲು ಹೇಳ್ತಾ ಇದ್ದಾರೆ ಈಗಲೂ ಹೇಳ್ತಾ ಇದ್ದ ಅದ್ರ ಬಾಯಿ ಮಾತೆ ಬೇರೆ ಪುತಿನೇ ಬೇರೆ ಅವರು ಸೊ ಇದನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತು ಏನಾದರೂ ಸಂಪರ್ಕ ಕ್ಷೇತ್ರದಲ್ಲಿ ಕೆಂಬಿದ ಸಂಪರ್ ಸಂಪರ್ಕ ಕ್ಷೇತ್ರದಲ್ಲಿ ಕ್ರಾಂತಿಯಾಗಿದ್ದರೆ ಜಗತ್ತಿನ ಯಾವುದೇ ಮೂಲಿನಲ್ಲಿ ನಾವು ಸಂಪರ್ಕ ಮಾಡಲಿಕ್ಕೆ ಸಾಧ್ಯ ಆಗಿದ್ದರೆ ಅದಕ್ಕೆ ರಾಜೀವ್ ಗಾಂಧಿ ಕಾರಣ ಅಂತ ಕೂಡ ರಾಜೀವ್ ಗಾಂಧಿಯವರು ಮುಖ ಶಕ್ತಿ ಮೇಲೆ ಅಪಾರವಾದಂಥ ನಂಬಿಕೆಯನ್ನು ಇಟ್ಕೊಂಡರು ಅದಕ್ಕೆ ಅವರ ಚುನಾವಣೆಯಲ್ಲಿ ಅವರ ವಯಸ್ಸನ್ನು ಹದಿನೆಂಟು ವರ್ಷಕ್ಕೆ ತಗೊಂಡು ಇಪ್ಪತ್ತೊಂದಿತ್ತು ಇಪ್ಪತ್ತೊಂದರಿಂದ ಹದಿನೆಂಟಿತ್ತು ಅವರು ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಬೇಕು ಇವತ್ತು ಆ ಮೂಲಕ ದೇಶದಲ್ಲಿ ಬದಲಾವಣೆಯನ್ನು ತರಬೇಕು ಅಂತೇಳಿ ಶಿವಕರಿಗೆ ಅವರ ವೋಟಿಂಗ್ ರ್ಯಾಂಟ್ ಮತದಾನದ ಹಕ್ಕನ್ನು ಹದಿನೆಂಟು ಸಿಕ್ಕಿ ಕೊಟ್ಟವರು ರಾಜೀವ್ ಗಾಂಧಿ ಅವರು ಅದರ ದುರದೃಷ್ಟ ವಿಷಯ ಇರಬೇಕಾಗಿತ್ತು ದೇಶದಲ್ಲಿ ಬದಲಾವಣೆ ನಾವೀ ಐದು ವರ್ಷಗಳು ಮಾತ್ರ ಅವರು ಪ್ರಧಾನಮಂತ್ರಿ ಅವರು ಇದ್ದಿದ್ರೆ ಈ ದೇಶದಲ್ಲಿ ವಾಸ್ತವಿಕವಾಗಿ ಬದಲಾವಣೆ ಆಗ ಅತ್ಯಂತ ಪ್ರಾಮಾಣಿಕ ದೂರದೃಷ್ಟಿ ಇದ್ದಂಥವರು ದೇಶದ ಬಗ್ಗೆ ಕಾಳಜಿ ಇದ್ದಂಥವರು ಸಮಾಜದ ಬಗ್ಗೆ ಕಾಳಜಿ ಇದ್ದಂಥವ್ರು ಅವರು ನಮ್ಮನ್ನ

ಅವರನ್ನ ನಾವು ಸಾಮಾಜಿಕ ನ್ಯಾಯದ ಹರಿಕಾರ ಅಂತ ಯಾಕೆಂತಂದ್ರೆ ಅವರೂರು ಆಯೋಗವನ್ನ ರಕ್ಷಣೆ ಮಾಡಿ ಹಿಂದುಳಿದವರಿಗೆ ಮೀಸಲಾತಿಯನ್ನು ಕೊಟ್ಟು ಶಿಕ್ಷಣದಲ್ಲಿ ಮತ್ತು ಉದ್ಯೋಗ ಆಮೇಲೆ ಸಮಾಜದ ಕಟ್ಟ ಕಡೆಯ ಮನುಷ್ಯನಿಗೂ ಕೂಡ ಯಾರು ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದರು ಹಿಂದುಳಿದವರು ದಲಿತರು ಅಲ್ಪಸಂಖ್ಯಾತರು ಅವರನ್ನ ಅವರಿಗೆ ರಾಜಕೀಯವಾಗಿ ಗುರುತಿಸಿ ಅವರಿಗೆ ಚುನಾವಣೆಯಲ್ಲಿ ನಿಲ್ಲಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟ ಅವರೆಲ್ಲರೂ ಕೂಡ ಇವತ್ತು ವಿಧಾನಸೌಧ ಮೆಟ್ಟಿಲು ಹತ್ತಿದ್ರೆ ಯಾರು ವಿಧಾನಸೌಧ ಬಿಟ್ಲತ್ತ ಸಾಧ್ಯನೇ ಇಲ್ಲ ಅಂತ ಇತ್ತು ಅಂತವರೆಲ್ಲರೂ ಕೂಡ ವಿಧಾನಸೌಧ ಕೆಲಸ ಒಂದ್ಸಾರಿ ನನಗೆ ಈಗ ಜ್ಞಾಪಕ ಬರ್ತದೆ ನಾನು ಆಗಿರ್ಲಿಲ್ಲ ನಾನು ಜನತಾ ಪಾರ್ಟಿನಲ್ಲಿದ್ದೆ ದೇವರಾಜ್ ಇರುವಾಗ ಜನತಾ ಪಾರ್ಟಿಯಲ್ಲಿದ್ದೆ ಜನತಾ ಎಲ್ಲ ನಾನು ಸೋಶಿಯಲಿಸ್ಟ್ ಪಾರ್ಟಿನಲ್ಲಿ ಇದ್ದೆ ಸೆವೆಂಟಿ ಟೂ ನಲ್ಲಿ ದೇವರಾಜ್ ಚೀಫ್ ಮಿನಿಸ್ಟರ್ ಆಮೇಲೆ ಜನತಾ ಪಾರ್ಟಿ ಸಾರಿ ಇದವರಾಜರ್ಸ್ ಅವರು ಸಿ ಅಧ್ಯಕ್ಷರಾಗಿದ್ದರು ಚಪರ್ ಶರೀಫ್ ಅವರಿಗೆ ಟಿಕೆಟ್ ಕೊಡ್ತಾರೆ ನಾಗರತ್ನವ್ನವರು ಇದ್ರು ಅದಕ್ಕೆಲ್ಲ ಬಂದಿದ್ದಾರ ಹೇಳ್ತಾ ಇದ್ರು

ಜೆಟ್ಟಸ ಅವರಿಗೆ ಕವರಾಮಡವರಿಗೆ ಟಿಕಾಕರಿಗೆಲ್ಲ ಪತ್ರಿಕೆಲ್ಲೆಲ್ಲ ಬಂದಿತ್ತು ಸುಮ್ಮನೆ ಹೇಳ್ತಾ ಇದೀನಿ ಅಷ್ಟೇ ಇವತ್ತೇನಾದ್ರು ಮಲಾಡ ಪದ್ಧತಿಯನ್ನ ಮಾಡಿದ್ದು ಭೂಮಿ ಹುಳೂನಿಗೆ ಭೂಮಿ ಕೊಟ್ಟದ್ದು ಹ್ಯಾಂಡ್ ಬಾಂಬ್ಸ್ ಆಗುತ್ತೆ ಮಾಡಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಕೂಡ ಪಾರ್ಟಿ ಮೆಂಬರ್ಸ್ ಇದ್ದಾರೆ ಆಮೇಲೆ ಇಪ್ಪತ್ತು ಕಾರ್ಯಕ್ರಮ ಸಾಲ ಮನ್ನಾ ಇಂಥ ಅನೇಕ ಪ್ರಗತಿಪರ ಕಾನೂನು ಕಾನೂನುಗಳನ್ನು ಮಾಡಿ ದೇವರಾಜ್ ದಾಸರವರು ಒಂದು ರೀತಿ ಪ್ರಗತಿಪರ ಅರಶು ಮನೆದಲ್ಲಿ ಹುಟ್ಟಿದ್ರು ಕೂಡ ಹಿಂದುಳಿದವರು ದಲಿತರು ಅಲ್ಪಸಂಖ್ಯಾತರು ಬಡವರು ಇವ್ರ ಪರವಾಗಿ ಕೆಲಸ ಮಾಡ್ತಾರೆ ಹಾಗೆಯೇ ಕಾಂಗ್ರೆಸ್ ಯಾವಾಗಲೂ ಕೂಡ ಸಮಾಜದಲ್ಲಿ ಬದಲಾವಣೆಯನ್ನು ಬಯಸಿರತಕ್ಕಂಥ ಪಕ್ಷ ಅಸಮಾನತೆ ಹೋಗ್ಬೇಕು ಈಗಲೂ ನಾವು ಕಾಂಗ್ರೆಸ್ನವರು ಅಸಮಾನತೆಯ ವಿರುದ್ಧ ಹೋರಾಟವನ್ನು ಮಾಡ್ತಾ ಅದಕ್ಕೆ ಬಿಜೆಪಿಯನ್ನು ಸಹಿಸಕ್ಕಾಗಲ್ಲ ಅಸಮಾನತೆ ವಿರುದ್ಧ ಕಾಂಗ್ರೆಸ್ನವರು ಹೋರಾಟ ಮಾಡ್ತಾರೆ ಅಂತೇಳಿ ಆಗಲ್ಲ ನನ್ನ ಮೇಲೆ ಕೋಪ ಅಂತಂದ್ರೆ ನಾನು ಅಸಮಾನತೆ ವಿರುದ್ಧ ಕಾರ್ಯಕ್ರಮಗಳನ್ನು ಮಾಡ್ತೀನಲ್ಲ ಅದಕ್ಕೆ ಕೋಪ ಈಗ ನಾವು ಗ್ಯಾರಂಟಿಗಳನ್ನು ಎಲ್ಲ ಜಾರಿ ಮಾಡಿಬಿಟ್ಟಿದ್ದೀವಲ್ಲ ಸಹಿಸ್ಕೊಳ್ಳಿ ಒಟ್ಟುರಿಯಿಂದ ಮಾಡಬಾರ್ದು ಅದೆಲ್ಲ ಮಾಡ್ತಾ ಇದ್ದಾರೆ ಸೊ ನಾನು ಅವೆಲ್ಲ ನಮ್ಮ ಮೇಲೆ ಏನು ಸುಳ್ಳು ಆರೋಪಗಳು ಮಾಡ್ತಾರೆ ಅವೆಲ್ಲ ನೀವು ಪ್ರಸ್ತಾಪ ಮಾಡೋಕೆ ಹೋಗೋಲ್ಲ ಸಮಯ ಇಲ್ಲ ನಾನು ವಿಧಾನಸೌಧಕ್ಕೆ ಹೋಗ್ಬಿಟ್ಟು ಕಾರ್ಪೇಟ್ ಹಾಲ್ನಲ್ಲಿ ಅಂತ ಹೇಳ್ತಿವಿ ಸರ್ಕಾರ ಬಂದೆ ಜಾರ್ಜ್ ಇರ್ತಾರೆ ಜಾರ್ಜು ರಾಮಲಿಂಗ್ ರೆಡ್ಡಿ ಅವರು ಇರ್ತಾರೆ ಸೊ ನೀವೆಲ್ಲ ಫಕ್ಷನ್ ಮುಗಿಯೋರಿಗೆ ಇರ್ಬೇಕು ನಾನು ಹೋಗ್ಬಾರ್ದು ಹೇಳಿ ರಾಜೀವ್ ಗಾಂಧಿ ಅವರ ಅವರ ಬದುಕಿನ ಅವ್ರು ಮಾಡದಂತ ಕಾರ್ಯಕ್ರಮಗಳು ನಮಗೆ ದೇವರಾಜ್ ಮಾಡಿರ್ತಕ್ಕಂಥ ಕೆಲವೊಂದು ಅವೇ ಮಾರ್ಗದರ್ಶನ ಯಾಕೆಂದರೆ ಸಮಾಜದಲ್ಲಿ ಸಮಾನತೆ ಬರದೇನೆ ಈ ದೇಶ ಉದಾರ ಆಗಲಿಕ್ಕೆ ಸಾಧ್ಯ ಸರ್ ಆ ಸಮ ವಿರುದ್ಧ ಗುಟ್ಟೆ ಏ ತಳಪ್ಪ ಇದಾಗ್ಬಿಡ್ಲೇ ಸ್ಕಾನ್ಫರೆನ್ಸ್ ಸ್ಕಾನ್ಫರೆನ್ಸ್ ಹೇ ಇట్లా ಬೇರೆಕ್ಕೆ ಸ್ಕಾನ್ಫರೆನ್ಸ್ ಅಲ್ಲ ಮಾತ್ ಮುಗಿದೋಗ್ಲೇ ಆಮೇಲೆ ಮಾತಾಡ್ಬಿಲ್ಲ ಅಲ್ಲಿ ಹೊರಗಡೆ ಬಂತ ಸ್ಕಾನ್ಫರೆನ್ಸ್ ಅಲ್ಲ ಇಲ್ಲ नका ಬಿಡಿ ಸರ್ ಅಲ್ಲ ಅಲ್ಲಿ ದಾಸೌಧತ್ರ ಬಾಳ ಮಾತರನ ಅವೆ ಫಾಸ್ಟ್ ಮಾಡೋ ಇಷ್ಟನೇಲಿ ಇವಿಬ್ಬರ ಅಂತ ಶಾಂತಿ ಇದಿರಕ್ಲಿ ಇವಿಬ್ಬರು ಕೆಲಸ ಏನು ಕೂಡ ಸ್ಫೂರ್ತಿ ಅಂತ ಮಾತುಗಳನ್ನು ಹೇಳ್ತಾ ನಮ್ಮ ಮಾತನ್ನ ವಹಿಸ್ತೇನೆ ಈ ಹೆಚ್ಚಿನ ಶಾಂತಿ ತಂದು ಪ್ರಾರ್ಥನೆ ಮಾಡ್ತೇನೆ